ಇಷ್ಟೊತ್ತಾದ್ರೆ ಹುಡುಗರು ಎದ್ದಿಲ್ಲಲ್ಲ, ಅಂಗಳ ಕಸನೂ ಬಳದಿಲ್ಲ, ಸಾಲಿಗೆ ಹೋಗೋದು ಏನಾರ ಖಬರ್ ಐತೆ ಇವಕ್ಕ? ಏನ್ರಿ ರೀ, ಹೇಳ್ರಿ, ಹೊತ್ತು ಭಾಳ ಆಗೈತಿ. ಇವ್ ಹುಡುಗಿಯರ್ ನೋಡಿ ಇಷ್ಟೊತ್ತಾದ್ರೆ ಎದ್ದಿಲ್ಲ. ಏ ಹುಡುಗಿಯರ, ಇವ್ರ ಮಾರ್ಯಾಗ ಮದ್ದರ್ರಿ ಕೊಟ್ಟ ಮನೆ ಮಾಡ್ಕೊಂಡ್ ತಿನ್ನೋರ್ ಲಕ್ಷಣ ನೋಡಿ. ಏಯ್ ಏಳ್ರೆ, ಹೊತ್ತು ನತ್ತಿ ಮೇಲೆ ಬಂತು. ಏಯ್ ಎದ್ದಳ್ರಿ, ಸಾಲಿಗೆ ಹೋಗ್ಬೇಕು.
ಏನ್ ಬೇ ಮಕ್ಕಳಕ್ಕೆ ಬಿಡುದಿಲ್ಲ ನೋಡುವ.
ಹಾ, ಹೆಂಗಸ್ರ ಹುಟ್ಟ್ರಿ, ಜಲ್ದಿ ಎದ್ದು 5 ಗಂಟೆಗೆ ಮನೆ ಕೆಲಸ ಮಾಡ್ಕೋಬೇಕನ್ನೋದು ಗೊತ್ತಾಗಂಗಿಲ್ಲ.
ರಾತ್ರಿಗೆ ನಾ ಹಾಸಿನಿಲ್ಲ, ಈಗ ನೀ ಮಾಡ್ಚ.
ಇಲ್ಲ ಆಗುದಿಲ್ಲ, ನೀ ಮ್ಯಾಲಿನ ತೆಗಿ, ನಾ ಕೆಳಗಿನ ತೆಗಿತೇನೆ.
ಅಲ್ಲ ತಂಗಿಗೆ ಅಕ್ಕ ಒಂದ್ ಹೆಲ್ಪ್ ಮಾಡಕ್ ಬರಂಗಿಲ್ಲ ನಿಂಗ? ಜಗಳ ತಕ್ಕೋ ಅಂದ್ರ ಸಾಲ್ಯಾಗ ರಗಡ್ ಜಗಳ ತಕ್ಕೋತಿ, ಇಲ್ಲಿ ಮತ್ತೊಂದ್ ಹಾಸಿಗೆ ಮಾಡ್ಸಕ್ ಆಗುದಿಲ್ಲ.
ಅಕ್ಕ ನೀ ಭಾಳ ಮಾತಾಡಕ್ ಹೋಗ್ಬೇಡ, ಅವಳ ಮುಂದೆ ಮತ್ತೆ ಒಂದ್ ಕೊಟ್ಟೆ ಅಂದ್ರೆ ಗೊಣಗಿ ಸಿಗ್ತೈತಿ ನಿಂದು. ಸರಿ ನೀ ನುಗ್ಗಿಸ್ಬೇಡ, ಮತ್ತೆ ಆಚೆ ಬಂದು ಬೀಳತಿ ಮತ್ತಲ್ಲಿ ತೆಲುಗು ತೆಗಿ ನಿಂದು, ನೀ ತಗೋ ಇದನ್ನ.
ಯವ್ವ ಯವ್ವ ಯವ್ವ, ಏಯ್ ಸಾಲಿ ಟೈಮ್ ಆಗದ, ಇನ್ನೂ ಮುಗ್ದಿಲ್ಲೇನ? ಈಕೆ ಅಂತೂ ಈಕೆ ಬರೀ ತಿದ್ದುಕೊಳ್ಳೋದು ತಿಕ್ಕೊಳ್ಳೋದು, ಆ ತುಟಿಗೆ ಅದು ಏನು ಹಚ್ಕೊಂತಿ ಅದನ್ನ ಒರೆಸ್ಕೊಂಡು ಹೋಗು. ಅಲ್ಲೇ ನೀನು ಚಂದ ನೋಡಕ್ ಬಂದಿರ್ತಾರೆ ಏನಲ್ಲಿ?
ಏ ಅಮ್ಮಿ ಇರ್ಲಿ ಬಿಡ, ಅದೆಲ್ಲ ಫ್ಯಾಷನ್ ಈಗ. ಬರೇ ಮುಂಜಾನೆ ಆದ್ರೂ ಒದರ್ದ ಒದರ್ದ ಮಾಡ್ತಿ. ಬಾ ಅಕ್ಕ ಹೋಗುನು.
ಹಾ, ಏನ್ ಸಾಲಿ ಕಲಿಯಕ್ ಹೋಕ್ಕಿರೆ ಅಲ್ಲೇ ನಿಮ್ ಚಂದ ತೋರ್ಸಕ್ ಹೋಕ್ಕಿರೆ?
ಯವ್ವ ಸಾಲಿ ಕಲ್ಯಾಕ ಹೋಗೈತಿ, ನಾ ಏನಾರ ಹಚ್ಕೊಂಡಿನ ನೋಡು.
ನಿಮ್ಮ ತಲಿನ ಬೋಳಿಸ್ತೀನಿ ನಿಮಗ. ನೀವೇನಾರ ಇಲ್ಲದ್ ಮಾಡ್ಕೋತ ಕುಂತ್ರಂದ್ರ ನಿಮ್ಮ ಅಪ್ಪ ಕಾಯಕತ್ತಾನ ಬರ್ರ್ಯಾಗ. ನೀವು ಬರೀ ಯಾವಾಗ ನೋಡಿ ಬರೀ ಒಗಲ್ ಮಾಡಿದ್ರೆ ಬೆಳಗರಿತೈತಿ ಅವಕ್ಕ.
ಯಪ್ಪ ಇಲ್ಲೇ ನಿಂದಿರ. ಯಪ್ಪ 100 ರೂಪಾಯಿ ಕೊಡು, ಬುಕ್ಕ ತಗೊಳಕ್ ಬೇಕು.
ಎದಕ್ಕೂ
ಅಪ್ಪ ನಂಗೂ 200 ರೂಪಾಯಿ ಬೇಕಾಗ್ಯಾವ.
ಇಬ್ಬರು ಇದ್ರಾಗ ತೋರು, ಬಸ್ ಬರ್ತೈತಿ ಹತ್ತಿ ಹೋರುವ.
ಹಾ
ಹ್ಞೂ ಆಯ್ತಳಪ್ಪ.
ಆಯ್ತಳಪ್ಪ, ಬಸ್ ಬರ್ತೈತಿ.
ಏನು ದೋಸ್ತ, ಆರಾಮ?
ಆರಾಮ್, ನೀ ಆರಾಮ?
ಆರಾಮ ನೋಡು. ಏನು ಗಾಡಿ ಭಾರಿ ತೊಗೊಂದಿಲ್ಲ?
ಸುಮ್ಮ.
ಎಷ್ಟು ಕೊಟ್ಟೆ ಅಣ್ಣ?
ಇದು 360 ರೂಪಾಯಿ.
ಒಂದು ರೌಂಡ್ ತಾರ ಹೋಗಿ ಬರ್ತೀನಿ.
ಏ, ನಾ ಅಪ್ಪ ಬೈತಾನ, ಬೇಡ ಅಂತೇಳಿ.
ಮತ್ತು ನಿಮ್ಮ ಅಪ್ಪ ಐತನಂದ್ರೆ ಮನ್ಯಾಗ ಇಟ್ಬಿಡು ಹೋಗಿಲ್ಲ, ಮತ್ತೆ ಯಾಕೆ ತೊಗೊಂಬಂದಿ?
ಅಲ್ಲ, ಕೊಡಬೇಡ ಅಂತೇಳಿ ನನಗೆ.
ಅಬ್ಬಾ ಅಬ್ಬಾ, ಮತ್ತೆ ನಿನಗೆ ಕೊಟ್ಟನಲ್ಲ ನಿಮ್ಮಪ್ಪ.
ಸುಮ್ಮ ವಯಾಗತ್ತೇಳಿ ಈಗ ಒಂದು ಇನ್ನೊಂದು ವಾರ ನೀನೇ ವಯ, ಒಂದು ವಾರ ಹೊಡೆ ಆಯ್ತು ನೀನು ಹೊಡಿ.
ಅಲ್ಲೋ ಮರ್ತೀರ, ನಮ್ಮ ಗಾಡಿ ಆ ಕಡೆ ಬೇಕಾದ್ರೆ ಹೆಂಗೆ ತಿರುವಾಡಿ ಎಲ್ಲ ಗೊತ್ತಿದ್ದಿಲ್ಲ.
ಒಂದು ವಾರ ಹೊಡಿ ಒಮ್ಮರ ನೀನೇ ಒಂದು ವಾರ ಹೊಡಿ ಆಯ್ತಾ? ಸ್ವಲ್ಪ ದಿನ ಇದು ಒಂದು ವಾರ ಬಿಡು, ಮುಂದಿನ ವಾರ ನೀನೇ ಹೋಗಿ ಗಾಡಿ.
ಏ ಒಂದು ವಾರ ಹೊಡಿ ದೋಸ್ತ. ಹಂಗನ ಶಿಶಿ ಆಟದ ಇದು.
ಶಿಶಿ ಲೆಕ್ಕ ತಲುಪಿ ಭಾಳ ಐತಿ.
ಖರ್ಚಿಗೆ ಭಾರಿ ಇಟ್ಟಲ್ಲ ಮುಖ ಒರ್ಸೋಳಕ.
ಏ ಗಾಡಿ ಒರ್ಸೋದು ಅದು.
ಗಾಡಿ ಒರ್ಸಕ್ಕೆ ಇಂಥದ?
ಹ್ಞೂ.
ಅಬಾ ಬಾ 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 ಬಾ, ಫುಲ್ ಜೋರದು ಬಿಡು. ಮತ್ತೆ
ನೀವು ಒಟ್ಟು ಹೊಡಿಲ್ಲ ಗಾಡಿ?
ಇಲ್ಲ ಅಣ್ಣ, ಹೊಡೆದಿಲ್ಲ ಅಣ್ಣ.
ಹೊಡಿತೇನ?
ಏ ಬ್ಯಾಡ ಅಣ್ಣ.
ಒಂದು ವಾರ ಹೋಲಿ, ಈಗ ಬೈಕ್ ಕೊಡಲ್ಲ, ಒಂದು ವಾರ ಕೊಡ್ತೀನಿ.
ಇಲ್ಲಿ ನಾ ಕೇಳಕತ್ತೀನಿ, ನನಗೆ ಕೊಡಲ್ಲ, ಈಗ ಅವ್ನಿಗೆ ಕೇಳ್ತಿಲ್ಲ ಮರೆ.
ಒಂದು ವಾರ ಆಗಿಂದ ಹೊಡಿಲ್ಲ, ಒಂದು ವಾರ. ನಾ ಅಪ್ಪ ಹಚ್ಚಾಕತ್ತಾನ ಅಂಗಡಿಗೆ ಬಾ ಅಂತೆ ಒಳ್ಳೆ ಮಳೆ.
ದೋಸ್ತ, ಇದು ಸೆಗಬ್ಸರ್ ಇದು?
ಹ್ಞೂ, ಸಗಾಬ್ ಸರ್.
ಅಯ್ಯಪ್ಪ, ಎಡ್ದಮ್ಮ ಅದು ನೀನು. ಇದ್ರಾಗ ಏನೋ ಡಬ್ಬೆ ಚಾ ಹಾಕಿಟ್ರಲ್ಲ,
ನಂಗೆ ಏನು ಗೊತ್ತಿಲ್ಲ, ನಾ ಮೆಕ್ಯಾನಿಕ್ ಏನು ಲೇ, ನೀ ಬಾರಿ ಎಲ್ಲ ನನಗೆ ಹೇಳತ್ತಿರಲ್ಲ.
ಮತ್ತೆ ಯಾವ್ದು ತೊಗೊಂಡ್ ತಿರ್ಗಾಡ್ತಿರಲ್ಲ ಗಾಡಿ, ಏನು ಗೊತ್ತಿಲ್ಲ ಅಂದ್ರೆ.
ನಾ ಅಪ್ಪ ಕೊಡ್ಸ್ಯಾನ.
ಏನು ದೋಸ್ತ, ಟಿವಿ ಕುಂದ್ರಿಸ್ಬಿಟ್ಟು ಪಿಕ್ಚರೆಲ್ಲ ಹತ್ತವನ?
ಹ್ಞೂ, ಪಿಕ್ಚರ್ ಹತ್ತ ದಾರೆ ಹೋಗಾಗ ಹೊಡ್ಕೊಂಡು ಹೋಗೋದು.
ಅಣ್ಣ, ಯೂಟ್ಯೂಬ್ ಸ್ವಲ್ಪ ಹಚ್ಚಿ ತೋರಿಸಲ್ಲ.
ಯೂಟ್ಯೂಬ್ ಹಚ್ತೇನೆ ಹಚ್ತೇನೆ, ಯಾವ್ದು ಬೇಕು ಹೇಳಿ, ಮಾಡ ಮಾಡು ಮಾಡು.
ಕನೆಕ್ಟ್ ಮಾಡ ಅಣ್ಣ.
ನಮಗೆ ನೀ ವರ್ಷದ ಮಟ್ಟಿಗೆ ಗಾಡಿ ತೊಗೊಳಂಗೆ ಕಾಣಲ್ಲ ಇದನ್ನು.
ಗಾಡಿ ನಂದೇ, ಗಾಡಿ ನಂದೇ.
ದೋಸ್ತ, ಅಬಾ ಬಾ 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 ಬಾ, ಏನು ದೋಸ್ತ ಕವರ್ ಮಾಡೇ ಬಿಟ್ಟಿಲ್ಲ.
ಎಸ್.
ನಿನ್ನೆ ನೋಡತ್ತ ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ಕೆಲಸ ಆಯ್ತಪ್ಪ ಹಂಗೆ ಮಾಡಿ. ದೋಸ್ತ, ಕಡೆಗೆ ದ್ವಾರದಲ್ಲಿ ಸುಮ್ಮ ಸಣ್ಣದ್ರ ಕೊಡು ಪಾರ್ಟಿ ನಮಗೆ.
ನಮ್ಮಪ್ಪ ಅನ್ಸಾಕತ್ತ
ಏನು ಹೋ ಮರ, ನೀ ಪಾರ್ಟಿ ಏನೋ ಹೊಂಟೆ ಬಿಟ್ಟಲ್ಲ,
ಇಲ್ಲ, ನಮ್ಮಪ್ಪ ಅವು ಅಂಗಡಿಯಾಗ ಯಾರು ಇಲ್ವೋ?
ಕಡೆಗೆ ಒಂದು ಸಣ್ಣದಾರ ನೋಡು.
ಅಂಗಡಿಯಾಗ ಯಾರು ಇಲ್ಲ, ಬರ್ತೀನಿ ತಡಿ.
ಓ ಮರ.
ಏ ಅಪ್ಪಿ, ಎಲ್ಲ ನಾವು ನಮ್ಮ ಕುಲಪುತ್ರ ಬಂದಾನಿಲ್ಲ ಅಂಗಡಿಗೆ.
ಹಾಂ ರೀ ಮಾಲಕ್. ಇನ್ನ ಬಂದಿಲ್ರಿ.
ಅಲ್ಲೊಲೆ ಒಂದು ಸ್ವಲ್ಪ ಜವಾಬ್ದಾರಿ ಇದೆ ನಮ್ಗೆ. ಹರಿದು ರೋಡಿಗೆ ಬಿಟ್ಟ ಹೇಳ್ಬಿಡ್ದು ಅವ್ನು ಸ್ವಲ್ಪ ಜವಾಬ್ದಾರಿ ಇಲ್ಲ ಏನಿಲ್ಲ ಅವ್ನು ನಂಗೆ. ಅಲ್ಲಿ ಒಲೆ ಮುಂಜಾನೆ 10ಕ್ಕೂ ಇರಂಗಿಲ್ಲ, ಸಂಜೆ 5ಕ್ಕೂ ಇರಂಗಿಲ್ಲ, ಎಲ್ಲಿ ರೊಕ್ಕ ನೀವು ಹರಿಗಾಡಕ?
ಮಾಲಕರ ಬರೇ ಕಾಲೇಜ್ದಾಗೆ ಇರ್ತಾನ್ರಿ, 3 ಹೊತ್ತು ಬರೇ ಹುಡುಗಿಯರಿಂದ ತಿರುಗ್ತಿರ್ತಾನ್ರಿ ಅವ.
ಈ ಕೆಲ್ಸಕ್ಕೆ ಬಂದ ಮಗ ಅವ.
ಹಾಂ ರೀ.
ಬರ್ಲ್ ತಡಿ ಮಗನಿಗೆ ಒಂದು ಮೆಟ್ಟ ಹರಿಯಂಗೆ ಹೊಡ್ತೀನಿ ಅವತ್ತು ಅವ್ಗೆ ಮೆಟ್ಟ ಹರಿಯಂಗ.
ಈಗ ಬಂದೇನ?
ಅದು ಹೆಡ್ ಮಾಸ್ತರ್ಗೆ ಆರಾಮಿದೆಯಲ್ಲ, ಬಿಸ್ಕೆಟ ಆ್ಯಪಲ್ ಕೊಟ್ಟು ಹಂಗೆ ಹಾಲ್ ಟಿಕೆಟ್ ತೊಗೊಂಬರಕ್ಕೆ ಹೋಗಿದ್ದೆ ಕಾಲೇಜಿಗೆ ನಾ.
ಹ್ಞೂ, ಸಂತೆ ಆತನ ಏನ ಹುಡುಗಿಯರಿಂದ ಬೆನ್ನ ಹತ್ತಿ ಅತ್ತ.
ಹಾಂ, ಹುಡುಗಿರಿಂದ ನಾಯಕ್ ಬೆನ್ನತ್ಲಿ ಯಾರು ಹೇಳ್ದ ಸಂತೆ? ಏ ಬಾರೋ ಸಂತು, ಇಲ್ಲಿ ಇದೇ ಮಾಡತ್ತೀನಿ. ಅಪ್ಪ ಮಗನಿಗೆ ಜಗಳ ಹಚ್ಚಾಗತ್ತೇನ?
ಸಂತು ಬಾಯ್ಲಿ, ಎಲ್ಲಿ ಹೋಗಿದ್ನಲ್ಲ ಅವ?
ಹುಡುಗಿಯರ್ ನೋಡಕ್ ಹೋಗಿದ್ದಾರೆ.
ಸಂತು
ಕರೆ ಹೇಳವಲೆ.
ಹುಡುಗಿಯರಿಗೆ
ಅಪ್ಪ ಮಗನ ನಡುವೆ ಜಗಳ ಹಚ್ತೇನಲ್ಲೇ ನೀ?
ಗುಡಿಗೆ ಹುಡುಗಿಯರ್ ಎಲ್ಲ ಹೊಯ್ಕೋತ ಹೋಗಿದ್ದ ನನಗೆ ಗೊತ್ತಿಲ್ರಿ, ಹೊಯ್ಕೋತವ್ರಿ.
ಬಾಲೇ ಅಲ್ಲೇ, ಕರೆಕ್ಟಾಗಿ ದಂಧೆ ಮಾಡ್ಕೊಟ್ಟಿನಿ, ಚಲೋ ದಂಧೆ ಮಾಡ್ಕೊಂತೇನೆ ಬಲೆ. ನಿನಗೆ ಮುಂದೆ ಹೋಗೋದು ಮಗನೇ.
ಇಲ್ಲಪ್ಪ, ಅದೇ ಅಪ್ಪ ಮಾಡತ್ತಿದ್ದಾನ.
ಎಲ್ಲೇ ಈ ಅಂಗಡಿ ಹಾಕ್ಬೇಕಾದ್ರೆ ಮೊದಲ ಮನೆ ಮನೆಗೆ ಹೋಗಿ ಪೇಂಟ್ ಹಚ್ತಿದ್ದೆ. ಪೇಂಟ್ ಮಾಡಿ ಮಾಡಿ ಇಲ್ಲಿ ಬಂದೀನೀಗ. ಮಗ ಚಂದಾಗಿ ಇರ್ಲತ್ತೇಳಿ 3 ಲಕ್ಷ ರೂಪಾಯಿ ಕೊಟ್ಟು ಬೈಕ್ ಕೊಂಡ್ಸೀನಿ. ಚಂದಾಗಿ ಮೇಂಟೈನ್ ಮಾಡ ಅಂಗಡಿ. ನಿಮ್ಮ ಒಂದು ಕಿರಿಕಿರಿ ನೋನ. ಹಲೋ ಹೇಳ. ಹಾಂ ಬಂದೆ ಬಂದೆ, ತಡಿ ಬಂದೆ. ಹಾಂ.
ಸಂತು
ಅಣ್ಣ
ಬಾ ಕುಂದ್ರ ಬಾ ಇಲ್ಲಿ.
ಹೇ ನಿಮ್ಮ ಮುಂದೆ ಯಾವಾಗಾರ ಗೊತ್ತೇನ?
ಇಲ್ಲ ಬಾ ಬಾ, ತಲೆ ಮ್ಯಾಗ ಕುಂದ್ರಾಕತ್ತಿ, ಮುಂದೆ ಕುಂದ್ರಾಕೇನು? ಬಾ ಅಪ್ಪೆ, ಬಾ ಬಾ ಕುಂದ್ರ.
ಏ ಬ್ಯಾಡ ಬಿಡ್ರಿ.
ಅಣ್ಣ ಹೇಳ್ರಿ ಏನು?
ಅದೇ ಮೊನ್ನೆ ಚಾವಿ ಕೊಟ್ಟಿರಿ, ಚಾವಿ ಅವನ ಬಂದು ಹೊಡೆದ ಕಿಸಿ ಒಳಗಿಂದ ಎಲ್ಲ ಸಾಮಾನು ತೊಗೊಂಡು ಹೋಗ್ಬಿಟ್ಟ.
ಸಸ್ತಾ ಚಾಯ್ ತೊಂದ್ರೆ ಕಾಣದ, ತುಟ್ಟಿ ಚಾಯ್ ತೊಗೋಬೇಕ್ರಿ ನೀವು.
ತುಟ್ಟಿನೇ ಕೊಟ್ಟಿರಿ, ಚಲೋ ಅದ ತಿಳಿಸಿರಿ.
ಆಯ್ 30 ರೂಪಾಯಿದಾಗ ಅಂತ ಚಾಯ್ ಬರ್ತಾವೆ, ನೀವು ಚಲೋ ತುಟ್ಟಿ ತಂದು
ಈಗ ಪೇಂಟ್ ಬಗ್ಗೆ ಆಯ್ತು ನಿಮಗೆ ಜರ.
ಪೇಂಟ್ರಿ ಹೇಳ್ರಿ ಯಾವ್ದು ಬೇಕಾಗೈತಿ.
ನಮ್ಮ ಎಮ್ಮಿದು ಕಲರ್ ಹೋಗೈತ್ರಿ, ಅದು ಬಿಸಿಲಿಗೆ ಸುಟ್ಟು.
ಹಾಂ ಹಾಂ ಹಾಂ,
ಅದಕ್ಕೆ ಕರಿ ಕಲರ್ ಬಣ್ಣ ಕೊಡ್ರಿ ಜರ, ಬ್ಲ್ಯಾಕ್ ಕಲರ್.
ಅದೇ ನಿಮ್ಮ ಕಲರ್.
ಹಾಂ
ಅದೇ ಆಯಿಲ್ ಪೇಂಟ್ ಕೊಡಮ್ಮ ಏನು ಮತ್ತು ಡಿಸ್ಟೆಂಪರ್ ಕೊಡಮ್ರಿ?
ನೋಡ್ರಿ, ಯಾವ್ದು ಚಲೋ ಯಾವ್ದು ಕೊಡ್ತೀರಿ ನೋಡ್ರಿ, ಒಟ್ಟು ಕಲರ್ ಕಾಣ್ಬೇಕು.
ಆಯಿಲ್ ಪೇಂಟ್ ತೋರಿ, ಚಲೋ ಐತೆ.
ಬ್ರಷ್
ಚಲೋ ಐತ್ರಿ.
ಹ್ಞೂ,
ಕೊಡಮನ್ರಿ ಮತ್ತೆ.
ಬ್ರಷ್
ಮತ್ತೆ ಹೆಂಗೆ ಮತ್ತೆ ಹೆಂಗೆ ಹಚ್ತೀರಿ?
ಎದರ್ಲೆ ತಿಕ್ತೀರಿ ಮತ್ತು ಪೇಂಟ್ ಎದರ್ಲೆ ಹಚ್ತೀರಿ ನೀವು?
ಕೊಬ್ಬರಿ ಜುಟ್ಲಿ ತಿಕ್ಬೇಕಂತ ಮಾಡಿದ್ವಿ ನಾವು.
ಹೆಂಗೆ ರೀ ನೀವು?
ಕರೆಕ್ಟ್ ಆಗಲ್ಲ ರೀ ಅದು, ನೀವು ಚಂದ ಕಾಣ್ಬೇಕಿಲ್ಲ ರೀ ಎಮ್ಮೆ.
ಹಾಂ, ಅಷ್ಟು ಕೊಟ್ಟು ಪೇಂಟ್ ತೊಗೊಂಡಿರ್ತೀರಿ, ಬ್ರಷ್ ತೊಗೋಬಾರ್ದು.
ಆಯಿಲ್ ಪೇಂಟ್ ಕೊಡು ಕೊಡು.
ಎಂತ ಸಾಕ್ರಿ, ಇನ್ನೊಂದು ತೊಗೊಂಬರು.
ಏ ಒಂದೇ ಸಾಕಿ. ಇದಕ್ಕೆ ನೀರು ಮಿಕ್ಸ್ ಮಾಡ್ಬೇಕು ಹೆಂಗೆ ರೀ?
ನೀರು ಮಿಕ್ಸ್ ಮಾಡಿಬಿಡಿದ್ರಿ
ನೀರು ಮಿಕ್ಸ್ ಮಾಡ್ತಾರೇನ್ರಿ?
ನಿಮಗೆ ಹಂಗೆ ರಾ ಹೊಡಿಬೇಕು ಏನು ರೀ?
ನೀವು ಅದು ಮಾತಾಡಿದ್ರೇನು ರೀ? ಅದಲ್ರಿ, ಆ ಥರ ಅಲ್ರಿ.
ಆ ಥರ ಅಲ್ರಿ ಅದು, ಅದೇ ಬೇರೆ ಇದು.
ತಿನ್ನೋದು ಹಾಕಿ ಹೊಡಿಬೇಕ್ರಿ ಇದಕ್ಕೆ. ತಿನ್ನೋರು ತೊಗೊಂಬಪ್ಪ, ತಿನ್ನೋರು ಹಾಕಿ ಹೊಡಿದ್ರಿ ಸಾಕಲ್ರಿ.
ಇಲ್ಲ ರೀ,
ತಿನ್ನೋರು ಬ್ರೂಸ್ ಬೇಕ್ರಿ.
ಅದು ಬುರುಸ್ ಒಂದು ಕೊಡ್ರಿ ಅದು.
ಎಲ್ಲೈತೆ ಕೊಡಗ, ಎಲ್ಲೈತೆ ಬ್ಯಾಡ ಸ ಎಮ್ಮಿಗೆ.
ಬುರುಷ್ ಬ್ಯಾಡ್ರಿ, ಇದು ತಗೋರಿ. ಅಣ್ಣ, ನಿಮ್ಮ ಎಮ್ಮಿಗೆ ಕರಿ ಪೇಂಟ್ ಹೊಡ್ಯತ್ತಿರಲ್ಲ, ಈಗ ಹಾಲು ಕರಿ ಇದೆ ಬಂತಂದ್ರೆ ಹೆಂಗ್ರಿ?
ಇವತ್ತು ನೀವು ಎದಿರಲ್ಲ, ಮತ್ತೆ ಬಿಳಿ ಪೇಂಟ್ ತೊಗೊಂಡು ಹೋಗಿ ಬಿಳಿ ಪೇಂಟ್ ಹೊಡಿತೀನಿ.
ಅದಿಲ್ಲ, ನಾನು ಆಕಳ ಕಪ್ಪಾದ್ರೆ ಹಾಲು ಕಪ್ಪಿ.
ಹಾಂ
ಹಾಂ, ಏನಿದ್ರೆ ಇಲ್ಲೇ ಬರ್ರಿ.
ಹಾಂ, ಬರ್ತೀನಿ ಬರ್ತೀನಿ.
ನೀವು ಯಾವ್ದು ಅಂತೀರ ಅದು ಪೇಂಟ್. ಎನಿ ಟೈಮ್ ಫೋನ್ ಹಚ್ಚಿರಿ, ನಂಬರ್ ತೋರಿ, ರಾತ್ರಿ 12ಕ್ಕೆ ಫೋನ್ ಹಚ್ಚಿರಿ,
ನಮ್ಮ ಬೆಕ್ಕಿಗೆ ಒಂದು ಹೋಗ್ಯದ್ರ, ಅದು ಬೆಕ್ಕು ತೊಗೊಂಬರ್ತೀನಿ ರೀ.
ತೊಗೊಂಬರ್ರಿ ತೊಗೊಂಬರ್ರಿ.
ಈಗ ಹೋಗ್ಯದ
ಹ್ಞೂ,
ನಿಮ್ಮ ಮನಸ್ ಮಂದಿನೇ ಬರ್ರಿ ನೀವು, ಬ್ಯಾಗ್ ಕಟ್ಟಲ್ರಿ, ಮನಸ್ ಮಂದಿನೇ ಬರ್ರಿ ನೀವು.
ಎದ್ದು ಬಿಡೋದು.
ಎಲ್ಲರೂ ಪೇಂಟ್ ಹೊಡಿತಾರೆ, ಟೆನ್ಷನ್ ತೊಗೊಬ್ರಿ ನೀವು.
ಅಯ್ಯೋ ಬೆಕ್ಕ ಹೆಗನ ಗಿಗನ.
ಹಾಂ, 920 ರೂಪಾಯಿ ಆಗೈತೆ ನೋಡ್ರಿ.
920 ರೀ.
ಹ್ಞೂ,
ಅದು ಬಿಲ್ ಕೊಟ್ಟು.
ಫೋನ್ಪೇ ಮಾಡ್ತೀನಿ ರೀ.
ಹ್ಞೂ.
ಸ್ಕ್ಯಾನ್ ಇಲ್ಲ ಇರ್ರಿ, ಮಾಡ್ತೀನಿ.
ಹಾಂ, ನನಗೆ ಕಣ್ಣ ಸ್ಕ್ಯಾನ್ ಮಾಡಿದ್ರೆ ಅನ್ಕೊಂಡಿದ್ರಣ್ಣ. ಅಣ್ಣ, ಮತ್ತು ನಿಮ್ಮ ಮನ್ಯಾಗ ಯಾರು ಸುತ್ತಮುತ್ತ ಬೇರೆ ಯಾರಾದ್ರೆ ಇದೇ ಅಂಗಡಿ ಹೇಳ್ರಣ್ಣ.
ಹಾಂ, ಹೇಳ್ತೀನಿ ಹೇಳ್ತೀನಿ.
ಅದು ಕಾರ್ಡ್ ತಗೋರಿ, ಕಾರ್ಡ್ ಕೊಡ್ರಿ ಅವ್ರಿಗೆ.
ಹಾಂ
ಅಣ್ಣ, ಹೆಗ್ಗಣ ನಾಯಿ ಅವಕ್ಕೆಲ್ಲ ಪೇಂಟ್ ಹೊಡಿತೀನಿ.
ನೀವು ಒಟ್ಟು ನೀವು ಎದಕ್ಕಂತೀರಿ ಪೇಂಟ್ ಒಯ್ರಿ, ನೀವು ಎಲ್ಲಾರು ಹೊಡ್ಕೋರಿ ನೀವು, ನಮಗೆ ಪೇಂಟ್ ಒಯ್ರಿ ಒಟ್ಟು.
ಆಯ್ತು ಆಯ್ತು.
ಹಾಂ ರಣ್ಣ. ಹ್ಞೂ.
ಬಾ, ಹೊತ್ತಾಗೈತಿ, ಬರ ಬರ ಬಾ.
ಹಾ, ಬಂದೆ ಬಂದೆ ಬಂದೆ. ಏ ಹಿರಿಯ, ಕೈ ಕಾಲ್ ಮುಖ ತೊಳ್ಕೊ ಬರ್ರಿ, ಊಟ ಮಾಡಾರಂತ ಬರ್ರಿ. ಬಾ, ಊಟಕ್ಕೆ ಹಚ್ತೀನಿ ಬಾ.
ಯಾರೋ ನಿಮ್ಮ ಹುಡುಗಿ ಕಾಣತ್ತಲ್ಲ.
ಬರ್ತಾಳೆ, ಇಲ್ಲೇ ಬರ್ತಾಳೆ ಈಗ.
ಇಲ್ಲಪ್ಪ ನೋಡಿ ನಗ್ತಾಳಲ್ಲ ಅಣ್ಣ ನಿನಗೆ. ಏ ಹಾಗೇ ಬಿಟ್ಟದಲ್ಲ ಮತ್ತೆ.
ಹ್ಞೂ.
ಹೋಗಿ ಹೇಳ್ಬಿಡು, ಪ್ರಪೋಸ್ ಮಾಡ್ಬಿಡು. ಏ ಮಾಡು ಮಾರ್ರೆ. ಹಾಂ, ನಾ ಮಾಡ್ಲೇನ ಇಲ್ಲಿಕಂದ್ರೆ ನಿನ್ನ ಬಗ್ಗೆ ಹೇಳ್ತೀನಿ.
ಹ್ಞೂ, ಹಾರ್ ನೋಡೋಣ, ಒಳ್ಳೆ ನೋಡ್ತಾಳಣ್ಣ.
ಬಿಡು, ಸಾಕು ಬಿಡು, ಎಲ್ಲಾರು ಹೊಡ್ಸಿ ಗಿಡ್ಸಿ ಫುಲ್ ಹಾಗೆ ಬಿಟ್ಟದಲ್ಲ ಮಾರ್ರೆ ಇದು.
ನೋಡ್ತಾನ.
ಇದ್ರ ಸಲ ನೀವು ಬರಾಗ ಮನೆ ಕಡೆ ನನಗೇನ?
ಎಷ್ಟು ಬಿಸಿಲೈತೆ.
ಏಯ್ ಪೂರ.
ಮಾತಾಡೋಣ.
ಅಲ್ಲ, ಅಂಜಿಗೆ ಬರ್ತದಪ್ಪ.
ಹೋಗು ಮಾರ. ಹ್ಞೂ, ಕರಿ.
ಅದು.
ಕರಿ.
ಐದು ಐಸ್ ಕ್ರೀಮ್ ನೀವೊಂದು ತೋರಿ, ಆಕಿಗೊಂದು ಕೊಡ್ರಿ.
Thank you.
ಹಾಂ.
ಯಾರ ಅವ್ರ?
ಈ ಹಂಗ ಕೊಟ್ರು ತಗೋ.
ಹಾಂ ಹಾಂ
ಹಾ, ಬಾಯ್.
ಹಿಂಗೆ ಕೊಟ್ರು?
ಹಾಂ.
ತಿನ್ನ ಗಪ್ಪ.
ಯಾರು ಗೊತ್ತೇ ಇಲ್ಲ, ಒಂದು ಸರ್ ನೋಡೇ ಇಲ್ಲ.
ನಂಗೆ ಪರಿಚಯ ಅದಾಳ ಹಂಗ. ಚಲೋ ಐತಿಲ್ಲ ಐಸ್ ಕ್ರೀಮ್?
ನಿಂಗೆ ಪರಿಚಯದವ್ರು?
ಏ
ಹ್ಞೂ.
ಕೊಟ್ಟು ತೊಂದ್ಲಕ್ಕೆ ಐಸ್ ಕ್ರೀಮ್ ತೊಂದ್ಲು.
ನೀ ಏನಲ್ಲಿ ಪ್ರಮೋಷನ್ ಮಾಡಕ್ ಹೋಯ್ದೇನ? ಪ್ರಪೋಸ್ ಮಾಡ್ಬೇಕಿಲ್ಲ?
ಮತ್ತೆ ಹಿಂದೆ ಮುಂದೆ ನೋಡ್ತಿ ಬರೇ ಬರೇ.
ಏನು ಹೇಳಿಲ್ಲ.
ಏ ನೀ
ಮಾಡ್ತಾಳಂತ ಆಕಿನ.
ನಡಿ ಮುಂದೆ.
ಗಪ್ ನಡಿ, ನಾನ್ ನೋಡತ್ತೀನಿ ಇಲ್ಲ ನನ್ನ ಕಣ್ಣು.
ಹ್ಞೂ, ಏನು ನೋಡ್ತಿ?
ಇಲ್ಲಿ ಯಾಕೆ ನಿಂತಿದ್ರು?
ಹಾಂ
ಯಾಕೆ ನಿಂತಿದ್ರಿ ಇಲ್ಲಿ?
ಇಲ್ರಿ ಸರ್, ನಮ್ಮ ದೋಸ್ತ್ ಬರ.
ಇಲ್ಲೇ ಕಾಲೇಜ್ ಅದ, ಗ್ರೌಂಡ್ ಅದ, ಇಲ್ಲೆಲ್ಲ ನಿಂದಿರಬಾರ್ದು, ಗೊತ್ತಾಗಲ್ಲ?
ಸರ್ ಅಲ್ರಿ ಸರ್.
ಏನು ಕಾಲೇಜ್ ಹುಡುಗರು ನೀವು? ಮತ್ತು ಕಾಲೇಜ್ ಹುಡುಗರು ಇಲ್ಲೇನು ಕೆಲಸ ನಿಮ್ಮದು? ನಿಮ್ಮ ಹೆಸರೇನು?
ಸರ್, ಇವ್ ಮಹಾತ್ಮ ಗಾಂಧಿ, ನಾ ಜವಾಹರ್ಲಾಲ್ ನೆಹರು.
ನೀವು ಇಲ್ಲಿಗೆ ಯಾಕೆ ಬಂದಿರಿ?
ನಾವು ಹೋದ್ಮೇಲೆ ದೇಶ ಹೆಂಗೈತೆ ನೋಡಕ್ಕೆ ಬಂದಿದ್ದೆ ಸರ್.
ಹಾಂ, ಹೆಂಗೈತೆ ಅಂತ ನೋಡ್ಕೊಂಬ.
ಫೋನ್ ಮಾಡಿದ್ರಿ ಪೊಲೀಸರಿಗೆ?
ಬ್ಯಾಡ ಸರ್, ಏ ಬ್ಯಾಡ ಸರ್, ಬ್ಯಾಡ ಸರ್.
ಹಾಂ, ನಿನ್ನ ಹೆಸರೇನು?
ಇಲ್ರಿ ಸರ್, ನಮ್ಮ ಮನ್ಯಾಗ ಹೆಸ್ರು ಇಟ್ಟಿಲ್ಲ ರೀ.
ಏನು ನಿನ್ನ ಹೆಸರು ಗೊತ್ತಿಲ್ಲ.
ನಂದು ಗೊತ್ತಿಲ್ಲ.
ಏನು ಉಡಾತನ ಮಾಡೋ ಬಂದಿರಿ ಇಲ್ಲಿ? ನಡ್ರಿ, ಇನ್ನೊಂದ್ಸಲ ಗ್ರೌಂಡಿಗೆ ಬಂದ್ರೆ ನೋಡಿ ಮತ್ತೆ.
I love you, you me.
ಮುಂಜಾನೆಯಿಂದ ಬರೀ ಕೆಲಸ ಕೆಲಸ ಅಂತ ಓಡಾಡ್ತಿದ್ದಿ. ಮಕ್ಕಳ ಬಗ್ಗೆ ಸ್ವಲ್ಪ ತಲೆ ಕೆಡಿಸ್ಕೊಂಡೆ ನೀನು. ಆ ಹುಡುಗಿ ಕೈಗೆ ಬಂದು ನಿಂತು ಎಷ್ಟು ವರ್ಷ ಆಯ್ತು? ಹಾಂ, ಆಕೆ ದೊಡ್ಡಕ್ಕಾಗಿ 5 ವರ್ಷ ಆಯ್ತು. ಅದಕ್ಕೊಂದು ಗಂಡು ಹುಡುಕ್ಬೇಕನ್ನ ಕಬ್ರು ಬೇಡ ನೀನು.
ಹೊಲ ಮನೆ ಕೆಲಸ ನಾ ಎಕಡತ್ ನೋಡಲಿ, ನಾಲ್ಕಿನ ಮನಸ್ಸಿನ ಇಟ್ಟು ಕೇಳೋನು ನೋಡೋನು ನಾ.
ಹ್ಞೂ, ಕೋಳಿ ಕೇಳಿ ಮಸಾಲೆ ಹರ್ಕೊಂತ ಕುಂದ್ರು. ಏನು ಆಕೆ ಇನ್ನೂ ಓದ್. ಏ ಈಗೇನು ಪಟ್ಟಂತ ಗಂಡು ಸಿಕ್ಕರೆ ಮದುವೆ ಆಗಂಗದಿ ಇಲ್ಲ
ಯವ್ವ, ನಾ ಇನ್ನ ಕಲಿಯಾತೀನಿ. ಇಷ್ಟು ಜಲ್ದಿ ನಾನು ಮದ್ವಿ ಗಿದ್ವಿ ಬಗ್ಗೆ ಮಾತಾಡಕ್ ಹೋಗ್ಬ್ಯಾಡ್ರಿ ನೀವು.
ರೀ? ಆಕೆ ಹಿಂಗೆ ಅಂತಾಳ ಅಂತೇಳಿ ನೀವು ಹಂಗೆ ಸುಮ್ಮ ಕುಂದ್ರಬ್ಯಾಡ್ರಿ.
ನೀ ಯಾವಾಗ ಅವಾಗ ಮದುವೆ ಮಾಡ್ತೀನಿ, ಖುಷಿದಿಂದ ಓದವಿ.
ಹ್ಞೂ ಆತಪ್ಪ.
ಹ್ಞೂ ಆತಪ್ಪ, ನಿಮ್ಮ ಅಪ್ಪ ಹೇಳ್ತಾನ, ನೀವು ಹ್ಞೂ ಅನ್ನು. ನಾ ಮಸಾಲೆ ಹರ್ಕೊತ ಕುಂದಿರ್ತೀನಿ ನೀವು ಎಲ್ಲರ ಸಲುವಾಗಿ. ನೀವು ಉಣ್ತೀರಿ, ನಂಗೆ ಗೊತ್ತದ. ಏನು ನಾ ಹೇಳೋದು ನಿಮ್ಗೆ ಅರ್ಥ ಆಗಂಗಿಲ್ಲ.
ಯವ್ವ, ವಟ ವಟ ಮಾಡಿದ್ಬಿಡು, ಊಟ ಮಾಡ ನೆಮ್ಮದಿಯಿಂದ.
ನೀವು ಯಾವಾಗ ಕೈ ಸಿಗ್ತೀರ ನನಗೆ? ಎಂಥ ಹೊತ್ತಿಗೆ ಕೈ ಸಿಗ್ತೀರಿ ಮಾತಾಡಕ?
ನಾವೇನ್ ಅಂತದ್ ಮಾಡಾತಿಲ್ಲ.
ಗಪ್ ಕುಂದ್ರ ಮಾರಾಯ, ನಿನಗೇನು ಗೊತ್ತಾಗಲ್ಲ. ಅವಲ್ಲ ಸಣ್ಣ ಹುಡುಗರು, ನಾವು ಓದ್ಲಿ ಇದು ಮಾಡೋನು, ಸುಮ್ ಕುಂದಿರ್ತಾ ಇಲ್ಲ.
ಹಾಂ, ನಿಂಗೆ ಗದ್ರಸ್ ಮುಂದೆ ಆಗದು ನೋಡ್ಕೊತ್ಕೊಂಡು. ಹ್ಞೂ ಆಯ್ತು, ನೀ ಹೇಳ್ದಂಗೆ ಕೇಳು.
ಸುಮ್ಮ ಉಣ್ಣು.
ಆಯ್ತು ತಗೋ, ನನಗೇನಾಗ್ಬೇಕಾಗ್ಯದ.
ಅವು ಎರಡು ಮಕ್ಕಳು ನನ್ನ ಕಣ್ಣಿದ್ದಂಗೆ, ನಾವು ಹಣೆ ಬರ್ದ ಏನಿರ್ತಾವ ಹಾಕ್ಕವು.
ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀನಿ. ಮುಂದೆ ನೀವು ಬಂದು ನನ್ನ ಮುಂದೆ ಏನಾರ ಗೋಳು ಹೇಳ್ಬೇಕು, ಅವಾಗ ಮಾತಾಡ. ಈಗ ನಾ ಏನು ಹೇಳಲ್ಲ.
ಹಲೋ ಅಪ್ಪ.
ಅಲೇ ಮಗನೇ, ಎಲ್ಲಿದೆ ಒಲೆ?
ಇಲ್ಲಪ್ಪ, ಇಲ್ಲಿ ಎಕ್ಸಾಮ್ ಇದು ಬಂದಿದ್ದಪ್ಪ.
ಅವನು ಅಲೇ ಆ ಕೆಲಸ ಕರ್ಕೊಂಡು ಎಲ್ಲಿದೆ ಒಲೆ? ತಂಗದಾಗ ಯಾವ ಕುಂದ್ರಬೇಕಿಲ್ಲಿ?
ಹಾಂಪ್ಪ, ಬರ್ತೀನಪ್ಪ, ಬರತ್ತೇನೆ, ದಾರಿ ಅದೇನು. ನಾನು ನಿಂಗೋಸ್ಕರ ಏನು ತಂದೀನಿ ಗೊತ್ತಾ?
ಏನು ತಂದಿ?
ಹಿಂಗ ಚಾಕ್ಲೇಟ್.
ಓ, 5 ಸ್ಟಾರ್ ಚಾಕ್ಲೇಟಾ?
ಹಾಂ ಹಾಂ, ಹಿಂಗ ತೋ
Thanks. ಇದು ಯಾರಿಗ?
ನಿನಗೆ.
ಇದು
ಸಾರಿ, ನನಗೆ ತಂದಿದ್ದು ನಿನಗೆ ಕೊಡತ್ತೆ. ನಾನು ಇದ್ರ ನಂದ್ರಾಗ ಬಂದ್ಬಿಟ್ಟು. ಹಾಂ ಹಾಂ, ಇವೆಲ್ಲ ಚಾಕ್ಲೇಟ್ ನಿನಗೆ.
ಹೌದು, ಇಷ್ಟೊಂದು
ಹ್ಞೂ, ಇದು ಬ್ಯಾಡ ಬಿಡು. ಇಷ್ಟೆಲ್ಲ ಚಾಕ್ಲೇಟ್ ತಂದು ಕೊಟ್ಟು ನಂಗೇನಿಲ್ವಾ?
ನಿಂಗೂ ಅರ್ಧ ಕೊಡ್ತೀನಿ ಇದ್ರಾಗ.
ಚಾಕ್ಲೇಟ್ ಬ್ಯಾಡ ನನಗೆ.
ಮತ್ತು ಫೆಬ್ರವರಿ 14ಕ್ಕೆ ಎಲ್ಲಿ ಕರ್ಕೊಂಡು ಹೋಗ್ತೀನಿ ನಂಗೆ?
ಏ ಓಯ್ ಬುಕ್ ಮಾಡಿನ.
ಅಲ್ಲಿಗೆ ಯಾಕೆ?
ಅದ ಅದು ಹಂಗಲ್ಲ, ಇದು ಕನ್ಯಾಕುಮಾರಿಗೆ ಹೋಗು.
ಕನ್ಯಾಕುಮಾರಿ ನಂಗೆ ಭಾಳ ಇಷ್ಟ ಅಲ್ಲಿ ಹೋಗ್ಬೇಕಂತ.
ಹ್ಞೂ, ಅಲ್ಲಿ ಹೋಗ ನಿನ್ನ ಕನ್ಯಾಕುಮಾರಿ ಮಾಡೋದೈತಿ.
ನಾನು ಕಿರಿಕ್ ಪಾರ್ಟಿ ಮೂವಿ ಇತ್ತಲ್ಲ, ಆವಾಗ ನೋಡಿದಾಗ ಅವರಿಬ್ಬರು ಕನ್ಯಾಕುಮಾರಿಗೆ ಹೋಗ್ತಾರೆ ಬೋಟ್ನ್ಯಾಗ.
ಹ್ಞೂ ಹ್ಞೂ ಹ್ಞೂ, ಹಾಂ ಅದೇ ನಾವು ಹೋಗುಮ ತಗೋಲಿ.
ನಮ್ಮಪ್ಪ ನೋಡಿದ್ರೆ ಬೈತಾನ,
ನಾ ಯಾರಿಗೆ ತೋರ್ಸಂಗಿಲ್ಲ.
ತೋರಿಸ್ಬಾರ್ದ.
ಯಾರಿಗೆ ಸಿಗರೇಟ್ ಲಾಕ್ನ ಇಡ್ತೀನಿ.
ಅಕ್ಕ ಬಾ, ಯಾಕ ಬಾರ.
ಬರ್ತೀನಿ.
ಬಾನಿ.
ಈಗ ಏ ಗಪ್ಪ, ನಮ್ಮ ಅಕ್ಕ ಬರಲಿ, ಮತ್ತೆ ಯಾರು ನೋಡ್ತಾರ?
ಕುಂತಿ ನಾವು ಹೋಗಿಲ್ಲ, ಕುಂದ್ರಪ್ಪ.
ನಾನೇನು ಸಲ ಇದು ತಂದಿನ.
ಏನು ತಂದಿ?
ಚಾಕ್ಲೇಟ್.
ಎದಕ್ಕೆ ನನಗೆ ತಂದಿ ಚಾಕ್ಲೇಟ್?
ಸುಮ್ಮನೆ ತಿನ್ನಾಕ ತಗೋ.
ಹೌದಾ?
ನಾನು ಏನೋ ಅಂತ ಹೇಳ್ಬೇಕು.
ಏನು ಹೇಳ್ಬೇಕು?
ನಾನು ನಿನಗೆ ಲವ್ ಮಾಡಾಕತ್ತೀನಿ.
ಹಾಂ, ಲವ್ ಮಾಡ್ರೆ ನಮ್ಮ ಅಪ್ಪ ಬೈತಾನ, ತಗೋ ನಿನ್ನ ಚಾಕ್ಲೇಟ್.
ಹ್ಞೂ, ಲವ್. ನಿಮ್ಮ ಅಪ್ಪಗೆ ಯಾಕೆ?
ಲವ್ ಮಾಡಲ್ಲ, ಏನೂ ಮಾಡಲ್ಲ.
ಏ, ಫ್ರೆಂಡ್ ಆಗಾರ ಇರುವಲ್ಲ. ಏ, ಇನ್ನೂ ಎರಡು ಚಾಕ್ಲೇಟ್ ತರ್ತೀನಿ ವಾ.
ಅದೇ
ನಮ್ಮಪ್ಪ ನೋಡಿದ್ರೆ ಬೈತಾರೆ, ನಾನು ಹೋಗ್ತೀನಿ.
ನಿಮ್ಮ ಅಪ್ಪ ಯಾಕೆ ತೋರ್ಸಕ್ಕೆ ಹೋಗಿ? ಹಂಗಲ್ಲ
ನಂಗೆ ಲೇಟ್ ಆಯಿತು, ಮತ್ತು ನಾನು ನಾಳೆಗೆ ಸಿಗ್ತೀನಿ. ಬಾಯ್ ಬಾಯ್.
ಶ್ರುತಿ, ಶ್ರುತಿ ಬಿಡ್ತೇನೆ, ಅಲ್ಲಿ ಬಿಡ್ತೀನಿ ತಡಿಯಮ್ಮ.
ಬೇಡ, ನಾನು ನಡ್ಕೊಂಡು ಹೋಗ್ತೀನಿ.
ಐದಾರು ತೊಗೊಂಡು ಹೋಗು.
ಮಾತಾಡ್ ಕರ್ಕೊಂಡ್ ಬಂದಿದ್ದೆ ಅಲ್ಲಿಂತ್ರ ಇಲ್ಲಿಗೆ.
ಹ್ಞೂ, ಮಾತಾಡಕತ್ತಿದ್ದು, ಮಾತಾಡ್ದು ಮುಗೀತು ಒಂದ್ಲಕ್.
ಫೋನ್ದಾಗೆ ಮಾತಾಡಿದ್ರೆ ಮುಗೀತತ್ತಲ್ಲ. ಹಾ ಬಾ ಶಾನ್ಯದಿ.
ನಡಿ, ನಾವು ಅನ್ಕೊಂಡಂಗೆ ಏನಾಗಲ್ಲ ನಡಿ.
ಯಪ್ಪ, ಎಲ್ಲಿ ಕರ್ಕೊಂಡು ಹೊಂಟಿ?
ಹ್ಞೂ. ತೋಟಕ್ಕೆ.
ತೋಟಕ್ಕ?
ಹ್ಞೂ.
ಏನ್ ಕೆಲಸ ಐತಪ್ಪ?
ಬಾವ ಮಗಳ, ನಿನಗೆ ಗೊತ್ತಾಗಲ್ಲ, ಒಂದು ಸ್ವಲ್ಪ ಕೆಲಸ ಐತೆ ಬಾ ತೋಟಕ್ಕೆ. ಅಂಕನಾಳದವರು ಮನೆತನ ನೋಡಕ್ಕೆ ಬರ್ತಾನಂದಾರ, ಹೇಳವ ಅವ್ರಿಗೆ.
ಯಪ್ಪ, ನಂಗೆ ಇಷ್ಟು ಜಲ್ದಿ ಮದ್ವೆ ಬೇಡಪ್ಪ, ನಾ ಇನ್ನೂ ಸಾಲಿ ಕಲ್ಯಾತ್ತೀನಿ, ನಂಗೆ ಇಷ್ಟು ಬೇಗ ಮದ್ವೆ ಬೇಡ, ನಂಗೆ ಇಷ್ಟ ಇಲ್ಲ. ಹೇಳಪ್ಪ.
ಮಗಳ, ನೀ ಏನು ಮಾಡ್ತಲ್ಲ ನನಗೆ ಗೊತ್ತೈತಿ, ಎಲ್ಲ ನಾನು ನೋಡಿನಿ. ನೀವು ಹಂಗೆ ಮಾಡಕ್ಕೆ ಹೋಗ್ಬೇಡ, ಕಿಮ್ಮತ್ತ ಕಳ್ಯಕ್ಕೆ ಹೋಗ್ಬೇಡ. ನಮ್ಮೆಲ್ಲ ದೊಡ್ಡ ಮನೆತನ, ನೌಕರಿ ಇದ್ದ ಹುಡುಗ ನಂಗೆ ಲಗ್ನ ಮಾಡ್ಕೊಡ್ತೀನಿ, ಮತ್ತು ಚಲೋ ಮನೆತನ ನೋಡ್ಕೊಡ್ತೀನಿ. ನಾವೆಲ್ಲ ಬಿಟ್ಬಿಡು, ಅವೆಲ್ಲ ಮಾಡಬೇಡ.
ಇಲ್ಲಪ್ಪ, ನಾನು ಮದ್ವೆ ಆದ್ರೆ ಅವನಿಗೆ ಆಗ್ತೀನಿ. ನಾ ಒಂದು ವರ್ಷದಿಂದ ಲವ್ ಮಾಡತ್ತೀನಿ ಅವನಿಗೆ, ನಾ ಮನ್ಸಾರೆ ಲವ್ ಮಾಡತ್ತೀನಿ. ನಾ ಮದ್ವೆ ಆದ್ರೆ ಅವಂಗ ಆಗ್ತೀನಪ್ಪ, ನೀ ಏನೂ ಹಂಗೆ ಮಾಡಕ್ಕೆ ಹೋಗ್ಬೇಡ.
ಆಯ್ತಾ? ಸರಿ, ನೋಡೋಣ.
ಅಕ್ಕ, ಏನಂತಪ್ಪ?
ನೀರಾಗ ಬಿದ್ದಾವ, ನೀರಾಗ ಬಿದ್ದಾವ.
ಅಕ್ಕ, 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 ಅವ್ವ ನೋಡಿಲ್ಲ ಅಕ್ಕ.
ಶ್ರುತಿ ಅವ್ವ, ನಾವತ್ತ ಹೇಳಿದ್ನಲ್ಲಿ ನನವ.
ಸೈಕಲ್ ನೀರಿಗೆ ಬಿತ್ತದು.
ಆಕಿ ಬರೋ ಸೈಕಲ್ ನೀರಿಗೆ ಬಿತ್ತಾಯವ್ವ. ಯವ್ವ, ಏ ಶ್ರುತಿ, ಹೇಳೆ ನನ್ ತಾಯಿ, ಏ ಯವ್ವ.